ಇವುಗಳು ಯಹುವ್ಹ ನ ಏಳು ಹಬ್ಬಗಳು, ಮೆಸ್ಸಾಯನಲ್ಲಿರುವ ಎಲ್ಲರಿಗೂ ಸೇರಿವೆ. ಪೆಶಾ ಪಸ್ಕ್ ಹಬ್ಬ ನಮ್ಮ ಪಸ್ಕ ಕುರಿಮರಿಯಾದ ಮೆಸ್ಸಾಯನನ್ನು ಸೂಚಿಸುತ್ತದೆ. ಹಗ್ ಹಮಾತ್ ಚೋತ್ ಹುಳಿಯಿಲ್ಲದ ರೊಟ್ಟಿಯ ಹಬ್ಬ ನಮ್ಮ ಮೆಸ್ಸಾಯನ ಪಾಪರಹಿತ ಜೀವನವನ್ನು ಸೂಚಿಸುತ್ತದೆ. ಹುಳಿಯು ಪಾಪದ ಸಂಕೇತವಾಗಿದೆ. ಯೋಮ್ ಹಬಿಕ್ಕುರೀಮ್ ಪ್ರಥಮ ಫಲದ ಹಬ್ಬ ಮೆಸ್ಸಾಯನ ಪುನರುತ್ಥಾನವನ್ನು ಸೂಚಿಸುತ್ತದೆ. ಶಾಹುವೋತ್ ವಾರಗಳ ಹಬ್ಬ ಅಥವಾ ಪೆಂತಕೋಸ್ತ್ ಹಬ್ಬ ಯೆಹೋಶುವನ ಅನುಯಾಯಿಗಳ ಮೇಲೆ ಪವಿತ್ರಾತ್ಮದ ಸುರಿಯುವಿಕೆಯನ್ನು ಪ್ರತಿನಿಧಿಸುತ್ತದೆ. ಯೋಮ್ ತೆರುವ ತುತ್ತೂರಿಗಳ ಹಬ್ಬ ನಮ್ಮ ಮೆಸ್ಸಾಯ ಯೆಹೋಶುವನ ಎರಡನೇ ಬರುವಿಕೆಯನ್ನು ಪ್ರತಿನಿಧಿಸುತ್ತದೆ. ಯೋಮ್ ಕಿಪ್ಪೂರ್ ಪ್ರಾಯಶ್ಚಿತ್ತದ ದಿನ, ಇದು ಉಪವಾಸದ ಮತ್ತು ಪ್ರಾಯಶ್ಚಿತ್ತದ ದಿನವಾಗಿದೆ. ಸುಕ್ಕೋತ್ ಗುಡಾರಗಳ ಹಬ್ಬ ಯೆಹೋವನು ಇಸ್ರಾಯೇಲ್ಯರೊಂದಿಗೆ ತಾತ್ಕಾಲಿಕ ಗುಡಾರಗಳಲ್ಲಿ ವಾಸಿಸುತ್ತಾರೆ. ಇದು ಮುಂದಿನ ನಮ್ಮ ಹೊಸ ಭೂಮಿ ಮತ್ತು ಹೊಸ ಸ್ವರ್ಗವಾಸವನ್ನು ಪ್ರತಿನಿಧಿಸುತ್ತದೆ.